ಆತ್ಮೀಯ ವೀಕ್ಷಕರೇ, ನಮಸ್ಕಾರಗಳು. ನಮ್ಮ ರಂಗಭೂಮಿಯಲ್ಲಿ ದಶಕಗಳ ಕಾಲ ನಟನಾಗಿ ಅಲ್ಲ, ನಟನೂ ಯಾವಾದರೂ ಪಾತ್ರ ಮಾಡಿರ್ಬೋದು, ವ್ಯವಸ್ಥಾಪಕರಾಗಿ ಅಪೂರ್ವವಾದ ಸೇವೆ ಸಲ್ಲಿಸಿದಂಥ ಶ್ರೀ ನಮ್ಮ ಹಿರಿಯ ಮಿತ್ರ ಶಂಕರಯ್ಯ ಚೌಡಾಪುರ್, ಶಂಕರಪ್ಪ ಚೌಡಾಪುರ್ ಇವರ ಜೊತೆಗೆ ಒಂದೆರಡು ಮಾತುಗಳು ಮಾತಾಡ್ತಾ ಇದ್ದೀನಿ.
ಶಂಕರಪ್ಪ ಚೋಳ.
ಅವರ ಪರಿಚಯ ಮಾಡಿಕೊಳ್ಳೋಣ. ಸರ್, ಈಗ ಎಷ್ಟು ವರ್ಷ ರಂಗಭೂಮಿಯಲ್ಲಿ ಸೇವೆ ಮಾಡಿದ್ರಿ ನೀವು?
ಸರ್, ನಾನು ಕನಿಷ್ಠ ಒಂದು 55 ವರ್ಷ ಮೇಲೆ ಆಯ್ತು.
55 ವರ್ಷ ಮಾಡಿದ್ರಿ.
ಹೌದು, N.Basavaraj ಕಂಪ್ನಿಯಲ್ಲಿ ಅಲ್ಲಿ ಒಂದು 30 ವರ್ಷ ಸರ್ವಿಸ್ ಅಲ್ಲಿ N.Basavaraj 30 ವರ್ಷ.
ಹ್ಞೂ ಹ್ಞೂ 30 ವರ್ಷ ಮಾಡಿದ್ರಾ? ಅಂದರೆ ನಮ್ಮ ಸಂಕಣ್ಣದೆಲ್ಲ ಇದ್ದಾಗಿದ್ರಿ ನೀವು ಅಲ್ಲಿ.
ಹಾಂ, ಇದ್ದರು. ಹಾಂ, ಗೋಕಾಕದಲ್ಲಿ ಸಂಕಣ್ಣ, ಮಂಗಳೂರನ್ನ, ಇವರು ಕೆಲವು ಮಂದಿ ಎಲ್ಲ ಇಲ್ಲೇ ಇದ್ದರು.
ಹ್ಞೂ ಹ್ಞೂ
ಗೌಡ್ರ ಗಂಗಿ ನಾಟಕ ಇಲ್ಲಿ ಹಾಕ್ತಾ ನಿಮ್ಗೆ ನೆನಪು ಬಂದಿರ್ಬೋದು.
ನೆನಪಿದೆ.
ಆದರೆ ಥಿಯೇಟ್ರ್ ಇಲ್ಲಿದ್ದಿಲ್ಲ, ಆ ಕಡೆ ಇತ್ತು ಥಿಯೇಟ್ರ್.
ಕೊಂಚ ಜೋರಾಗಿ ಮಾತಾಡಿ ಬಂದಿದ್ದಾಗತ್ತೆ.
ಥಿಯೇಟ್ರ್ ಆ ಕಡೆ ಇತ್ತು.
ಇದು ಊರು ಯಾವ್ದು ನಿಮ್ಮ ಮೊದಲು, ಮೊಟ್ಟ ಮೊದಲು?
ನಂದು ಮೊಟ್ಟ ಮೊದಲು ಹೇಳ್ಬೇಕಾದ್ರೆ ಬಾಗಲಕೋಟೆ ಜಿಲ್ಲಾ ಬೇವೂರು, ಪ್ರಾಪರ್ ಹುಟ್ಟಿದವರು
ಬೇವೂರು. ಹ್ಞೂ, ಮತ್ತು ಈಗ ರಂಗಭೂಮಿ ನಂಟು ಹೆಂಗೆ ಬತ್ತು ನಿಮಗೆ?
ಸರ. ಅದು ನನಗೆ ಸಣ್ಣವಿದ್ದಾಗ ಒಂದು ನಾಟಕ ಆಡಿಸಿದೆ ಊರಾಗ.
ಹ್ಞೂ ರೀ.
ಅದಕ್ಕೆ ಒಂದು 4 ಎಕರೆ ಹೊಲ ಇಟ್ಟೆ.
ಎಷ್ಟನೇ ವಯಸ್ಸಿನಾಗಿದೆ?
ಇದು ಸಣ್ಣವಿದ್ದಾಗ ರೀ, ಭಾಳ ಒಂದು 15 ವರ್ಷ ಇರ್ಬೇಕು.
ಅಂದ್ರೆ ಆಗಲೇ ರಂಗಭೂಮಿ ಮೇಲೆ ಭಕ್ತಿ ನಿಮ್ಮದು.
ಹೌದು, ಆವಾಗಿಂದ ನನಗೆ ಭಾಳ
ಅದು ಹೊಲ ಇಡೋ ಪರಿಸ್ಥಿತಿ ಯಾಕೆ ಬತ್ರಿದ?
ಏನೋ ಒಂದು ಅದು ಇದು ರಂಗಭೂಮಿಗೆ ಇದಕ್ಕೆ ಬಿದ್ದೆ ನಾನು.
ಖರ್ಚಿಗೆ ರಂಗಭೂಮಿ. ಹಾಂ ಹಾಂ.
ಹೀಗಾಗಿ ಅಲ್ಲಿಂದ ನನಗೆ ಸ್ವಲ್ಪ ನಾಟಕದ ಹುಚ್ಚಾತು.
ಅಂದರೆ ಕಂಪ್ನಿ ಹಾಕಿದ್ರು ಒಂದು ನಾಟಕ ಪ್ರಯೋಗಿಸಿದ್ರು.
ಇದಿಲ್ಲ, ನಾವು ಅಲ್ಲಿ ಕಲ್ತು ಎಲ್ಲ ಇದು ಮಾಡಿ ನಾವು ಕಲ್ತು.
ನೀವು ಅದು ಒಟ್ಟು ಹಾಕಿ ನಾಟಕ ಆಡಿ, ಯಾವ ನಾಟಕ ಆಡಿರಿ ಅದನ್ನ?
ಹ್ಞೂ, ಹಾಂ, ಸೊಕ್ಕಿನ ಸೊಸಿ
ಸೊಕ್ಕಿನ ಸೊಸೆ. ನೀವು ಅದರಲ್ಲಿ ಪಾತ್ರ ಮಾಡಿದ್ರಾ?
ಸುಮ್ಮನೆ ಸೈಡ್ ಮಾಡಿದ್ದೆ ಅದು.
ಅಷ್ಟಾರು ಅದು ಕಷ್ಟಪಟ್ರಿ.
ಆ ಅಷ್ಟಕ್ಕೆ ನನಗೆ ಆ ಅಷ್ಟಕ್ಕೆ ಸ್ವಲ್ಪ ಇದಾಯ್ತು.
ಅದಾದ ನಂತರ ರಂಗಭೂಮಿಗೆ ಹೆಂಗೆ ಬಂದ್ರಿ?
ಏನೋ ಮನುಷ್ಯಗೆ ಸ್ವಲ್ಪ ಆರ್ಥಿಕ ಸುಮಾರು ಬಂತು ನನಗೆ ಬರೋಣ.
ಹ್ಞೂ
ಆ ಮೂಮೆಂಟ್ನೆಲ್ಲ ಸ್ವಲ್ಪ ಪರಿಸ್ಥಿತಿ ಗಂಭೀರ ಇತ್ತು ನನಗೆ.
ಹ್ಞೂ
ದುಡ್ಡಿಂದಾಯಿತು, ಯಾವುದಾಯ್ತು, ತಂದೆ ತಾಯಿ ಎಲ್ಲ ತೀರ್ಕೊಂಡ್ರು, ಅಕ್ಕ ತಂಗಿಯವರೆಲ್ಲ ಅವರು ಮದುವೆ ಮಾಡಿಕೊಟ್ಟೆ.
ಓಹೋ.
ಹಂಗಾಗಿ ಆರ್ಥಿಕನ ಸ್ವಲ್ಪ ಸುಮಾರು ಬಂದಾಗ ನನ್ನ ಪರಿಸ್ಥಿತಿ ಅವಾಗಿನ ಕಾಲದಾಗ ನಾನು ಬೇವೂರಿಂದ ಬಾಗಲಕೋಟೆ ಬಂದೆ. ಬಾಗಲಕೋಟೆಯಿಂದ ನರಗುಂದ ತನಕ ನಡ್ಕೊತ ಬಂದೆ ನಾನು.
ಹಾಂ, ಎಷ್ಟು ಕಿಲೋಮೀಟ್ರ್ ರೀ?
ಅದು ಎಷ್ಟು ಕಿಲೋಮೀಟ್ರ್ ಆಗುತ್ತೆ ನನಗೆ ಗೊತ್ತಿಲ್ಲ, ಸಣ್ಣ ವಯಸ್ಸಿನಾಗ ಕಂಡು ಬರಲಿಲ್ಲ ನನಗೆ.
ಹಾಂ,
ಅಲ್ಲಿಂದ ನಾನು ಏನು ಮಾಡಿದೆ, ಒಂದು ಹೋಟ್ಲಾಗಿದ್ದೆ.
ನರಗುಂದಲ್ಲಿ.
ಇಲ್ಲ, ಅಲ್ಲೊಬ್ಬರು ಸಹಾಯ ಮಾಡಿದ್ರು ನನಗೆ.
ಹ್ಞೂ
ಹೆಂಗೆ ನಡ್ಕೊತಿದ್ದ, ಸ್ವಲ್ಪ ನೀರು ಕೊಡ್ತೀರಿ ಯಜಮಾನ್ರ ಅಂತ ಹೊಲ್ದಾಗ ಕೇಳಿದೆ.
ಹ್ಞೂ
ಓ, ತತ್ರಣಿಯೊಳಗಿಂದ ನೀರು ಕೊಟ್ಟ. ಅವಾಗ ತತ್ರಣಿ ಆಗಿದ್ದವು, ಆದರೆ ನೀರು ಕೊಟ್ಟ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಯಾವರಪ್ಪ ನಿಂತು ಅಂತ ಕೇಳ್ದ. ಇಲ್ಲರಿ, ನಂದು ಹಿಂಗೆ ಹಿಂಗೆ. ನನ್ನ ಊಟ ಮಾಡಲ್ಲ, ಒಂದು ರೊಟ್ಟಿ ತಿಂದಂತ ಕೊಟ್ಟ.
ಹ್ಞೂ
ಒಂದು ರೊಟ್ಟಿ ತಿಂದು ಮತ್ತೆ ಊಟ ಮಾಡಿ ಮತ್ತೆ ನನಗೆ ಸವದತ್ತಿ ಬಂದೆ.
ಹ್ಞೂ
ಸವದತ್ತಿಲಿ ಏನು ಮಾಡಿದೆ, ಅಲ್ಲಿ ಪರಿಸ್ಥಿತಿ ಅಲ್ಲಿ ನನಗೆ ಏನೋ ಮಾಡಿಕೊಟ್ಟ ಪಾಪ ಹೋರಂತೆ.
ಅಲ್ಲ, ನೀವು ಎಲ್ಲಿ ಗುರಿ ಇರಲಿಲ್ಲ, ಒಟ್ಟು ಹೊಂಟು ಬಿಟ್ಟಿದ್ರಿ ಹಂಗೆ.
ಹಾಂ, ಹಂಗೆ ಹೊಂಟೆ.
ಹ್ಞೂ ಹ್ಞೂ
ಹುಬ್ಳಿಗೆ ಬಂದೆ. ಹುಬ್ಳಿಗೆ ಬರೋಣ ಗುಡಿಯರ್ ಕಂಪ್ನಿ ಇತ್ತು.
ಹ್ಞೂ
ಗುರು ಏನೇನು ಬರ್ತದೆ ಅವಾಗ ನಾನು ಕಂಪ್ನಿ ಸೇರ್ಬೇಕಾರೆ ಅವಾಗ ಅನುಭವ ನನಗೆ ಸಾಲ್ತದಿಲ್ಲ, ಯಾರು ಹಿಡಿಬೇಕು ಯಾರನ್ನೆಲ್ಲ ವಿಚಾರ ಮಾಡ್ತೀನಿ.
ಹ್ಞೂ. ಹೌದು ಹೌದು. ಹ್ಞೂ.
ಅವಾಗ ವರ ನೋಡಿ ಹೆಣ್ಣು ಕೊಡುವ ಹೊತ್ತಿನಾಗ ಜಿ.ವಿ. ಶಾರದಾ ಇದ್ದು ಸಿನಿಮಾ ನಟಿ.
ಹಾಂ.
ಆಕಿ ಸಿನಿಮಾ ನಟಿ ಏನು ಮಾಡಿದ್ಲು, ನಾ ಹೋಗಿ ಭೇಟಿ ಏನಮ್ಮ ಮತ್ತು ಸ್ವಲ್ಪ ನಾವು ಊರಲ್ಲಿ ಬಂದೀವಿ, ಕೆಲಸ ಬೇಕಾಯ್ತು ಹೆಂಗೆ.
ಹ್ಞೂ
ಆ ಏನು ಮಾಡೋದು, ತನ್ನ ಮನೆಗೆ ಕರ್ಕೊಂಡೋಗಿ ತಿಂಗ್ಳುಗಟ್ಟಲೆ ಇಟ್ಕೊಂಡು ನನ್ನ ಬಟ್ಟೆ ಗಿಟ್ಟೆ ಎಲ್ಲ ಹೊಲಿಸಿ ನನ್ನ ಭಾಳ ಇದು ಮಾಡಲಿ, ಭಾಳ ಭಾಳ ನೋಡ್ಕೊಂಡಕ್ಕೆ.
ಹ್ಞೂ.
ಹಂಗಾರೆ ಗುಡಿಗೇರಿ ಕಂಪ್ನ್ಯಾಗ ನೀ ಸೇರು. ಒಂದು ತಿಂಗಳ ಮಟ್ಟಿಗೆ ನಾ ಕಸ ಹೊಡ್ಕೊದು ಕೆಲಸ ಮಾಡಿ ಭೇಟಿಯಾದಾಗ ಆಯಿತು ಆಯಿತು ನೀ ಕರ್ಕೊಂಬಂದಿದ್ದು ಮ್ಯಾಗ ಇರಲಿವ, ನಿನ್ನ ಹೆಸರು ಏನಪ್ಪ ಅಂತ.
ಮಾಲಕರು ಏನಂದ್ರಿ ನೀವು ಫಸ್ಟ್ ಹೋಗಿ ಭೇಟಿ ಆದಾಗ? ಹ್ಞೂ
ಆಯ್ತು ಇರಪ್ಪ ಅಂತ ಹೇಳಿದೆ.
ಹ್ಞೂ
ಒಂದು ತಿಂಗಳು 2 ತಿಂಗಳಿದ್ದೆ. ಆಮೇಲೆ ಫಕ್ಕೀರಪ್ಪ ಅಂತ ಒಬ್ಬ ಮ್ಯಾನೇಜರ್ ಇದ್ದ.
ಹ್ಞೂ
ಅವಾಗ ಮಾಲೀಕ ಏನಂದ, ನೀ ಸಾಲಿ ಕಲ್ತೇನಂದ.
ಹ್ಞೂ ಹ್ಞೂ
ಸ್ವಲ್ಪ ಕಲ್ತೀನಿ ರೀ ಮಾಲೀಕ, ಓದಕ್ಕೆ ಬರೆಯೋಕೆ ಬರ್ತಿತ್ತಂದ ಅಂತ ಹೇಳಿ. ನಾನು ಆಯಿತು ನೀನು ಮ್ಯಾನೇಜರ್ ಆಗಿರು ಅಂತೇಳಿ ಫಕ್ಕೀರಪ್ಪನ ಕರೆದ.
ಹ್ಞೂ ಹ್ಞೂ
ನೋಡಪ್ಪ ಫಕ್ಕೀರ, ಇವ ಬಂದನ ಮ್ಯಾನೇಜರ್, ಇವನಿಗೆ ಪರ್ಮಿಷನ್ ಹೆಂಗೆ ತೆಗಿಸ್ಬೇಕು, ಹೆಂಗಿಲ್ಲ, ಎಲ್ಲಿ ಅರ್ಜಿ ಕೊಡಬೇಕು, ಎಲ್ಲಿ ಇದು ಮಾಡಬೇಕು ಅನ್ನೋದು ಅವ್ರು ಮಾಹಿತಿ ಕೊಡು ಅಂತ ಹೇಳಿಬಿಟ್ರು.
ಹ್ಞೂ. ಓಹೋ. ಹ್ಞೂ ಹ್ಞೂ
ಆ ಫಕ್ಕೀರಪ್ಪ ನನಗೆ 2-3 ಸಲ ಕರ್ಕೊಂಡು ಹೋದ.
ಹ್ಞೂ.
ಇವತ್ತು ಅವನಿಂದ ಒಂದು ಹೆಸರು ಒಂದು ತುತ್ತಾನ ನನಗೆ ಫಕ್ಕೀರಪ್ಪ ಅವರಿಂದ.
ಯಾವ್ರವ್ರವ್ರಿ?
ಅವ ಹಿರೇಕುಂಬಿ ಅಂತೇಳಿ ಸವದತ್ತಿ, ಅವರು ಸವದತ್ತಿ ಹತ್ರ ಹಿರೇಕುಂಬಿ.
ಹ್ಞೂ ಹ್ಞೂ. ಹೌದು ಕೇಳಿದ್ದೀನಿ. ಹ್ಞೂ.
ಅವ ನನಗೆಲ್ಲ ಬರೆದು ಓದು ಎಲ್ಲ ಎಲ್ಲಿ ಹೋಗ್ಬೇಕು, ಆಫೀಸ್ಗೆ ಹೋಗ್ಬೇಕು ಎಲ್ಲ ನನಗೆ ಪೂರ್ತಿ ಟ್ರೈನಿಂಗ್ ಕೊಟ್ಟ.
ಬಟ್ ನೀವು ಪಾತ್ರ ಮಾಡ್ಬೇಕಂತ ತಲೆಯಾಗ ಬರಲಿಲ್ಲ ಆಗ? ಹೌದು.
ಇಲ್ಲರಿ, ಇದು ಪರ್ಮಿಷನ್ ಅಂತ ಹುಚ್ಚಿರ್ತಲ್ಲ ಮಾಲೀಕರು ಹೇಳಲ್ಲ, ಹಿಂಗಾಗಿ ಪಾರ್ಟಿ ಕಡೆ ಲಕ್ಷ್ಯ ಬರಲಿಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಅವಾಗ ನಾನು ಮಾಡಕತ್ತೆ. ಆಮೇಲೆ ಮತ್ತೆ ಬ್ರ್ಯಾಂಚ್ ಮಾಡಿದ್ರು ಮಾಲೀಕರು.
ಮಾಲಕರ ಹೆಂಗೆ ಖುಷಿ ಆಯ್ತಾ ನೀವು ಮ್ಯಾನೇಜ್ ಹಾಂ.
ಖುಷಿ, ದೊಡ್ಡ ಖುಷಿ. ನಿಜ, ಒಂದು ಮಗನಿಗಿಂತ ಹೆಚ್ಚು ನೋಡ್ಕೊಂಡು ನಾನು ಮಗ ಭಾರಿ.
ಅಂದ್ರೆ ಅದು ಅಚ್ಚುಕಟ್ಟಾಗಿ ಮಾಡಿದ್ರಲ್ಲ ಮ್ಯಾನೇಜಿಂಗ್ ಕೆಲಸ.
ಮತ್ತು ಒಂದು ಮಗನ ನಂಬ್ತಾನೆ ಇಲ್ಲ ಆ ಟೈಪ್ ನಾನು ಅವ್ರು ಕೂಡ ನಾನು ನೆನಕಿದ್ದೆ.
ಹ್ಞೂ ಹ್ಞೂ. ಆ ಟೈಮ್ನಾಗ ನಿಮ್ಮ ಸಂಬಳ ಎಷ್ಟಿತ್ರಾಗ ಪೇಮೆಂಟು?
ಸರ್ ವಾರಕ್ಕೆ 5 ರೂಪಾಯಿ ಇತ್ತು, ವಾರಕ್ಕೆ 5 ರೂಪಾಯಿ
ವಾರಕ್ಕೆ 5 ರೂಪಾಯಿ ಇತ್ತು. ನೀವಿದ್ದಾಗ ಸಂಕಣ್ಣ ಇದ್ರ ಅಥವಾ ಸಂಕಣ್ಣದ ನೀವು ಬಂದ ಮೇಲೆ ಬಂದರು?
ಇದ್ರು. ಮಂಗಳೂರಿನ
ಹ್ಞೂ
ದಂಬ ಶಂಕರ್ನ, ಕೆಲವು ಮಂದಿ ಇವ ಹರಪನಹಳ್ಳಿ ಅವನ ಹೆಸರು ಏನೈತೆ ಗೊತ್ತಿಲ್ಲ ನನಗೆ, ಇದ್ದರು.
ಹ್ಞೂ. ಇದ್ರೇನ್ರಿ?
ಸತ್ಯನವರು ಆಮೇಲೆ ಬಂದರು.
ಆಮೇಲೆ ದೊಡ್ಡ ದಿಗ್ಗಜರ ಜೋಡಿ ಇದ್ರಿ, ದೊಡ್ಡ ದಿಗ್ಗಜರಿದ್ರಲ್ಲ ಅವ್ರು, ದೊಡ್ಡ ಕಲಾವಿದರು.
ಹಾಂ ಹಾಂ, ಎಲ್ಲರೂ ಇದ್ರು, ಎಲ್ಲ ಎಲ್ಲ ಘಟಾಘಟನೆಗಳು ಇದ್ದಿದ್ದು ಬಿಡ್ರಿ.
ಅಂದ್ರೆ ಗೌಡರ ಗಂಗಿ ಮತ್ತು ವಿಧಿಯ ಕೈವಾಡ ಎಲ್ಲ ಆಡುವಾಗ ನೀವು ಸಾಕ್ಷಿ ಇದ್ರಿ.
ಹಾಂ, ಎಲ್ಲ ಹೌದು. ಈ ವಿಜಯ ಕೈವಾಡ ಬೆಳಗಾವಿ ನಾವು ತಯಾರಿ ಮಾಡ್ತೀವಿ.
ಹ್ಞೂ
ಗಲ್ ಸೀನ್ ತಯಾರು ಮಾಡ್ಬೇಕಾದ್ರೆ ಜೈಲರ್ ಕಡೆ ಹೋಗಿ ಯಾವ ಟೈಪ್ ಮಾಡಿಸ್ಬೇಕು, ಯಾವ ಟೈಪ್ ಜೈಲರ್ ಕರ್ಕೊಂಬಂದು.
ಹ್ಞೂ. ನೀವೇ ಹೋದ್ರಿ ಅಲ್ಲಿ?
ಹೌದು, ಮಾಲೀಕನೂ ಕೂಡಿದ್ವಿ, N.Basavaraj ಮಾಲೀಕರು ನಾವು ಕೂಡ ಹೋಗಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಜೈಲರು ಅವ್ರು ಪ್ಲ್ಯಾನಿಂಗ್ ಅವ್ರಿಗೆ ಕೊಟ್ಟರು ಕೆಲವೊಂದು, ಹಿಂಗೆ ಮಾಡಿರಿ ಹಿಂಗಿಲ್ಲ ಅಂತ ಪ್ಲ್ಯಾನಿಂಗ್ ಕೊಟ್ಟರು.
ಹ್ಞೂ
ಇಲ್ಲ ಊರ್ಲ್ ಹಾಕೋಬಂಗಿಲ್ಲ ಒಂದು ಅವ್ರೇನಂದರು ಟ್ರೈಲೇ ಮಾಡಿ ಒಂದು, ಅದಕ್ಕೆ ಹಿಂಗೆ ಹೊಳ್ಸಿದ್ರೆ ಒಂದು ಸೆಂಟ್ರ್ ಒಂದು ಅರ್ವಿ ಕರೆ ಅರ್ವಿ, ಹಿಂದೊಂದು ಗೊಂಬೆ, ಆಕಿನ ಇದು ಹಿಂದೊಂದು ಊರ್ಲ್ ಹಾಕೊಳ್ಳೋದಿತ್ತು ಹಾಗೆ ಮುಂದೊಂದಿತ್ತು.
ಹ್ಞೂ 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 ಹ್ಞೂ. ಸೇಮ್. ಹ್ಞೂ.
ಅದು ಇರನ್ನ ಅದೇನು ಮಾಡ್ತು, 1 2 3 ಅನ್ನಕ್ಕೆ ಕರೆಕ್ಟ್ ಅದು ಒಂದು ಲೈಟ್ ಹಾಕಿ ಒಂದು ಕಣ್ಣು ಮುಚ್ಕೊಂತ ಲೈಟ್ ಟರ್ನ್ ಮಾಡಿಬಿಡ್ತಿತ್ತು.
ಡ್ಯೂಪ್. ಹ್ಞೂ. ಹಾಂ ಹಾಂ.
ಆ ಗೊಂಬೆಗೆ ಊರ್ಲಿ ಜಗ್ಬಿಡ್ತಿತ್ತು.
ಏನು ಅದೊಂದು ಟ್ರಿಕ್ಸಿನ ಭಾಳ ಚಂದ ಮಾಡಿತ್ತು ಅದನ್ನ ವಿಧಿ ಕಾಯೋ ನಾಟಕ.
ನೀವು ಕಂಡಂಗೆ ಸಂಕಣ್ಣ ಅವ್ರ ಕಡೆ ಏನು ನಿಮ್ಮ ಹೆಂಗೆ ರೀ ಸಂಕಣ್ಣ ಡಂಬಳವ್ರು ನೋಡಿದ್ರಿ?
ಒಳ್ಳೆ ಕಲಾವಿದರು, ಒಳ್ಳೆ ಕಲಾವಿದರು.
ಹ್ಞೂ
ಮಂಗಳೂರನು ಹಾಗೆ ಇದ್ದ, ಟಂಬ ಶಂಕರ್ನವ್ರು ಹಾಗೆ ಇದ್ದರು.
ಹ್ಞೂ
ಎಲ್ಲ ಕಲಾವಿದರು ಭಾಳ ಘಟನೆ ಘಟನೆ.
ಇದ್ರೊಳಗೆ ಸ್ವಲ್ಪ ಸತ್ಯನ ಗಂಭೀರನ?
ಹಾಂ, ಗಂಭೀರ.
ನಾ ಅವ್ರು ನೋಡಿಲ್ಲ, ಬಾಲ್ಯದಲ್ಲಿ ನೋಡಿದ್ದೀನಿ.
ಇಲ್ಲ ಇಲ್ಲ, ಗಂಭೀರ ಭಾಳ ಚಂದ ಮಾಡೋ ವಕೀಲ್ ಪಾರ್ಟ್ ವಕೀಲ ಭಾರಿ ಮಾಡೋರು.
ಅವ್ರ ಪಾತ್ರವೇ ಅನಿಸ್ತಿತ್ತು, ಅವ್ರ ದನಿ. ಹ್ಞೂ ಅಂದ್ರೆ ನನಗೆ ಪರಿಚಯ ಇಲ್ಲ, ಬಟ್ ನಂಗೆ ಅನಿಸ್ತು ಅವ್ರು ಗಂಭೀರವಾಗಿರ್ಬೋದು ಅಂತ ಅನಿಸ್ತು ಅದಕ್ಕೆ.
ಹ್ಞೂ ಒಂದು ಶಿವಮೊಗ್ಗ ಜಿಲ್ಲಾ ಒಂದು ಸತ್ಯನವರು.
ಹ್ಞೂ ಬಟ್ ಇವ್ರು ಯಾರು ಇವತ್ತು ಬದುಕಿಲ್ಲ.
ಏನು ಇಲ್ಲ, ಎಲ್ಲರೂ ಹೋಗಿದ್ದಾರೆ ನೋಡಿ ಸರ್.
ಹೌದಲ್ರಿ?
ನಮ್ಮ ಜೋಡಿ ಏನು ಸರ್ವಿಸ್ ಮಾಡ್ಯಾರೆ, ಈಗ ಸದ್ಯಕ್ಕೆ ಯಾರೂ ಇಲ್ಲ ರಂಗಭೂಮಿಯಾಗ.
ಹ್ಞೂ
ಏನು ಆಮೇಲೆ ಏನಾಯಿತು, ಇದು ಗುಡಿಗರ ಮಾಲೀಕರು ತೀರ್ಪಂದಿಂದ ಕಲ್ಪನಾ ಇದಾಯಿತು.
ಹ್ಞೂ ಹ್ಞೂ ಇದು ಕಲ್ಪನಾ ಅಂದ ತಕ್ಷಣ ನೆನಪಾಯ್ತು. ಅದೇನು ಘಟನೆ ಕಾರಣ ರೀ ಅದ?
ಸರ ಘಟನೆ ಏನೂ ಇಲ್ಲ.
ಹ್ಞೂ
ಅದು ಏನಾಯಿತು, ಒಂದು ದಿವಸ ಮಾಲೀಕರು ಊರಿಗೆ ಹೋದರು, ಗುಡಿಗೇರಿಗೆ ಮದುವೆ ಇತ್ತು.
ಹ್ಞೂ ಹ್ಞೂ
ಮ್ಯಾನೇಜರ ಮತ್ತು ನಾವು ಊರಿಗೆ ಹೋಗಿ ಬರ್ತೀನಿ ನೋಡ್ಕೊಂತ ಹೋದರು.
ಹ್ಞೂ ಹ್ಞೂ ಹ್ಞೂ
ಮಳೆ ಬಂತು, ಬಂದಾತು ನಾಟಕ.
ಸಂಕೇಶ್ವರ ಕ್ಯಾಂಪ್ ಇತ್ತಲ್ಲ ಅದು?
ಹಾಂ, ಸಂಕೇಶ್ವರ. ಅವಾಗ ನಮ್ಮ ತಗಡು ಥಿಯೇಟ್ರ್ ಇದ್ದಿಲ್ಲ, ಅರ್ಬಿ ಥಿಯೇಟ್ರ್ ಇತ್ತು.
ಹ್ಞೂ ಹ್ಞೂ ಆಗೋ ರೀತಿ ಇಟ್ರಿದ್ರು.
ಹೌದು, ಅರ್ಬಿ ಥಿಯೇಟ್ರು, ಅರ್ಬಿ ಥಿಯೇಟ್ರು.
ಹ್ಞೂ ಹ್ಞೂ ಹ್ಞೂ
ಅವಾಗ ಅರ್ಬಿ ಥಿಯೇಟ್ರಿಂದ ಏನಾಗಿತ್ತು, ಮಾಲೀಕರು ಹೋಗೋಣ ಮಳೆ ಬಂತು, ಬಂದ್ ಮಾಡಿದ್ವಿ.
ಹ್ಞೂ
ನಾನು ಹೋಗಿ ನನ್ನ ರೂಮ್ನಾಗ ನಾನು ಮಕ್ಕೊಂಡೆ.
ಹ್ಞೂ
ಮೇಕಪ್ ಮನ್ ಒಬ್ಬ ಇದ್ದ ಬೆಂಗಳೂರು, ಕಲ್ಪನಾ ಮೇಕಪ್ ಮನ.
ಹ್ಞೂ ಹ್ಞೂ
ಇನ್ನೊಬ್ಬ ಒಬ್ಬ ರಾಯಚೂರು ಡ್ರೈವರ್ ಇದ್ದ, ಸ್ವಾಮಿ ಅಂತೇಳಿ.
ಹ್ಞೂ
ಅವರಿಬ್ಬರು ಏನು ಮಾಡಿದ್ರು, ಶೆಕ್ಕುಬಾಯಿ ಅಂತ ಹುಬ್ಳಿಯಾಕಿ, ಆಕಿನ ಅಸ್ಟೆಂಟ್.
ಹ್ಞೂ
ಶೆಕ್ಕುಬಾಯಿ ಏನು ಮಾಡ್ಯಾಳ್ರಿ, ಅವ್ರ ಮಕ್ಳು ಹೆಣ್ಮಕ್ಳು ದೊಡ್ಡಾಗಿದ್ದು, ಅವು ಲೈನ್ ಹೊಡ್ಯಕ್ಕೆ ಹೋಗಿ ಅವರು ಕಲ್ಪನಾ ಎತ್ತರ ಆಗೈತಿ ಸಿಕ್ಕೊಂಡಾರ.
ಹ್ಞೂ ಓ, ಇವರು ಉಡಾಳುಗಳು ಹೋಗ್ತಿರ್ತಲ್ಲ ಅಲ್ಲಿ ಸುತ್ತಾಡ್ತಾ ಇದ್ರು.
ಇವ್ರು ಡ್ರೈವರ್ ಆಗಿ ಅನ್ಕೊಡಿ I ಬ್ಯಾಗ ಕಲ್ಪನೆಗೆ ಎತ್ತರ ಆಗೈತಿ, ಯಾಕೆ ಅಮ್ಮ ಇಲ್ಲೇ ಯಾಕೆ ಬಂದಿದ್ದೀರಿ ಇವತ್ತಿನಾಗ ಅಂತ.
ಹಾಂ ಹಾಂ ಎಲ್ಲಿ IBಯಲ್ಲಿ? ಹ್ಞೂ ಹ್ಞೂ ಹ್ಞೂ
ಮರ ಊಟಕ್ಕೆ ಬಂದೀನಿ ಅಂತ ಹೇಳ್ಯಾನ.
ಹ್ಞೂ
ಅಲ್ಲ, ಅಲ್ಲಿಂದ ಇಲ್ಲಿ 8 ಕಿಲೋಮೀಟ್ರ್ ಆಗತ್ತೆ, ಪೆಟ್ರೋಲ್ ಖರ್ಚು ಏನು ಕಾರಿಂದು, ಹೆಂಗೆ ಇದು ಬರ್ಬೇಕು ಅಂತ ಹೇಳ್ಯಾರ.
ಹ್ಞೂ ಹ್ಞೂ
ಇಲ್ಲರಿ ಮತ್ತೆ ತಪ್ಪಾಗೈತೆ ಅಂತ ಹೋಗ್ಯಾನ.
ಹಾಂ
ಆಕೆಗೆ ಸಂಶಯ ಇತ್ತಂತ್ರಿ, ಈಗ ಹೆಣ್ಣು ಸಂಬಂಧ ಬರ್ತಾರನ್ನೋ ಸಂಶಯ ಇತ್ತಂತ ಆಕೆಗೆ.
ಹ್ಞೂ
ಯಾರು ಹೇಳಿದ್ದಿಲ್ಲ ಯಾರು ಮತ್ತೆ.
ಬಂದವ್ರು ಯಾರು ಅವರು?
ಇವ ಡ್ರೈವರ್, ರಾಯಚೂರು ಡ್ರೈವರು.
ಲೋಕಲ್ದವ್ರು ಡ್ರೈವರ್. ಹ್ಞೂ ಹ್ಞೂ ಓ, ಅವ್ನು ಬಂದಿದ್ದ ಇಂಥ ಇದಕ್ಕೆ.
ಹಾಂ, ಮೇಕಪ್ಪನ್ನು ಅಲ್ಲೇ ಮುಕ್ಕೋತಿದ್ದ ಐಬ್ಯಾಗ ಅವನು ಒಂದು ಇದು ಮಾಡ್ತು.
ಹ್ಞೂ ಹಾಂ
ಹೀಗಾಗಿ ಅದನ್ನು ಸ್ವಲ್ಪ ದೊಡ್ಡ ಹೈಲೈಟ್ ಮಾಡಿಬಿಟ್ಲಕ್ಕಿ ಕಲ್ಪನಾ.
ಹ್ಞೂ
ಇವು ಮಾಲೀಕ ಮರುದಿವ್ಸ ಊರ್ಲಿಂದ ಬಂದಗಳನ್ನ ಯಾಕೋ ಕಲ್ಪನೆ ಕಡೆ ಬಂದನ, ಕುಂತು ಮಾತ್ರ ಕುಂತು, ಏನು ರೀ ಮತ್ತೆ ಹಿಂಗೆ ನೀವು ಡ್ರೈವರ್ ಆತು ಹಿಂಗೆ ಮೇಕಪ್ಪನ್ನು ಸುದ್ದಿ ತೆಗಿಲಿಲ್ಲ ಆ ಟೈಮ್ಗೆ, ತೆಗಿಲಿಲ್ಲ.
ಹ್ಞೂ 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 ಹಾಂ ಹಾಂ
ತಮ್ಮ ಕಡೆ ಮಂದಿನ ಮುಚ್ಕೊಳಕತ್ತಿಲ್ಲ ಆಕಿ.
ಹ್ಞೂ ಅವ್ರ ಸೈಡ್ದವ್ ಮೇಕಪ್ ಮ್ಯಾನ್.
ಹೌದು, ಮುಚ್ಕೊಳಕತ್ತಿಲ್ಲ.
ಹ್ಞೂ ಹ್ಞೂ
ನಾನು ಆಯಿತು, ನಾ ಎಲ್ಲ ಸರಿ ಮಾಡ್ತೀನಿ ಅಂತೇಳಿ,
ಹ್ಞೂ ಇಲ್ಲ IB ಕಡೆ ಬರೋದು ಸರಿ ಅನಿಸೋಲ್ಲ ಅಂತ ಹಿಂಗೆ ಅಂದಿರ್ಬೋದು ನೀವು.
ಆಯಿತು ನಾ ಹೇಳ್ತೀನಿ ಹೋಗಿ.
ಹ್ಞೂ ಹ್ಞೂ
ನನ್ನ ಕಡೆ ಮಾಲೀಕರು ಬಂದರು, ಏ ಮತ್ತು ನಿನ್ನೆ ಎಲ್ಲಿಗಿದ್ದು ನೀನು ಅಂತ.
ಹ್ಞೂ ಹ್ಞೂ
ನಾ ಮಳೆ ಬಂತು ಮಕ್ಕೊಂಬಿಟ್ಟೆ, ಮತ್ತು ಹಿಂಗೆ ಕಾರ್ ತೊಗೊಂಡೋಗಿ ನಾವು ಹೋಗಿದ್ದಂತ, ನನಗೇನು ವಿಷಯ ಗೊತ್ತಿಲ್ಲ, ನಾ ಮಕ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆಯ್ತು ಅಂತೇಳಿ ಕಲಿಯುಗದ ರಾಮ ನಾಟಕ 3 ದಿವಸ ಕಲಿಯುಗದ ರಾಮ ನಾಟಕ ಪ್ರಚಾರ ಮಾಡಿದ್ರು.
ಹ್ಞೂ ಹ್ಞೂ
ಇವ ರಾಮನ ಪಾಟು, ಆಕಿ ದೇಶಗತಿ ಮಂತ್ರಿ ಆಕಿ ಹಾಕಿದ್ರು.
ಹ್ಞೂ ಹ್ಞೂ
ಆಮೇಲೆ ಇದು ಮೇಕಪ್ ಮಾಡಿಕೊಂಡು ವಿಗ್ ಗಿಗ್ಗೆಲ್ಲ ಹಾಕಿದ್ಲು Kalpna.
ಹ್ಞೂ.
ಹಾಕ್ಕೊಂಡು ಸುಮ್ಮನೆ ಸ್ವಲ್ಪ ಸಣ್ಣ ಮಾತಾ ಮಾತಾ ಬಂತು.
ಸ್ಟೇಜ್ ಮೇಲೆ ಒಳಗೆ ಹ್ಞೂ, ರಂಗಪಾಟೆಗೆ ಹ್ಞೂ ಹ್ಞೂ
ಇಲ್ಲ, ಒಳಗೆ ರಂಗಪೇಟೆಗ ನಾನು ಈರಣ್ಣವರು ಎಲ್ಲ ಇದ್ವಿ ಅಲ್ಲಿ.
ಹ್ಞೂ.
ಮಾತಾ ಮತ್ತು ಬಂದು ಒಂದು ಏಟು ಒಂದು ಕಪಾಳಕ್ಕೆ ಹೊಡೆದ.
ಕಲ್ಪನಾಗೆ ಹ್ಞೂ ಹ್ಞೂ ಹ್ಞೂ
ಹಾಂ, ಹೊಡೆದ. ಒಂದೇ ಏಟು ಹೊಡೆದ, ಮತ್ತೆ ಸುಳ್ಳು ಹೊಡೆನ. ಆಕೆ ವಿಗ್ ವಿಗ್ ತೆಗೆದು ಎಲ್ಲ ಒಗದ್ಬಿಟ್ಲು.
ಹ್ಞೂ
ಒಗದ ಕ್ಯಾಶ್ ನಾ ಪಾಠ ಮಾಡೋಲ್ಲ ಅಂತ ನಿಂತ್ಬಿಟ್ಲು.
ಹ್ಞೂ
ಮತ್ತು ಮಂಗಳೂರಿನ ಡಂಬಲ್ ಶಂಕರ್ನವರು ನಾವು ಎಲ್ಲ ಹೋಗಿ ಅದನ್ನು ರಂಬಿಸಿ ಮತ್ತು ವಿಗ್ ಹಾಕಿಸಿ ಪಾಠ ಮಾಡಿಸಿದ್ರು.
ಹ್ಞೂ ಹ್ಞೂ
ಇವು ಮಾಲೀಕ್ ಇವ ಫಸ್ಟ್ Kalpna ಹೋದ್ಲು.
ಹ್ಞೂ
ಹೋದ್ರನ್ನ ಈಗ ರಾಮ ಹೊಕ್ಕರ್ ಲುಂಗಿ ಪೇಟ ಗೇಟ ಸುತ್ತೊಂದು ಕೊಡ್ಲೆ ಹಿಡ್ಕೊಂಡು ಹೊಕ್ಕಲ್ಲ.
ಹ್ಞೂ ಹ್ಞೂ
ಬಾ ಮಗನೇ ರಾಮ, ಹುಲ್ಲು ತಿನ್ನು ಮಗನೇ ಅಂದ್ಬಿಟ್ಲು.
ಹ್ಞೂ. ಉದ್ದೇಶಪೂರ್ವಕವಾಗಿ
ಅದು ಏನು ಅದು ಉದ್ದೇಶ ಇತ್ತು ಅದು ಗೊತ್ತಿಲ್ಲ ಅದಕ್ಕೆ.
ಅದು ಡೈಲಾಗ್ ಏನಿತ್ತು ಅದು?
ಹಾಲು ಕುಡಿ ಮಗನೇ ರಾಮ ಅನ್ನೋದು, ಹುಲ್ಲು ತಿನ್ನು ಮಗನೇ ರಾಮ ಅಂದ್ಬಿಟ್ಲು.
ಹಾಲು ಕುಡ್ಕೋ ಹೋಗು. ಹ್ಞೂ ಹ್ಞೂ
ಅಮ್ಮ ನಿನ್ನ ಮಗನಿಗೆ ನೀ ಹುಲ್ಲು ತಿನ್ನಿಸ್ತ್ಯಾ?
ಹ್ಞೂ
ಅಲ್ಲ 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 ಅಲ್ಲ, ಹಾಲು ಕುಡಿ ಮಗನ ಅಂತ ರಿಪೀಟ್ ಮಾಡಿಲ್ಲ ಅಲ್ಲಿ.
ಹ್ಞೂ ಹ್ಞೂ.
ಅಲ್ಲಿಂದ ನಾಟಕ ಎಲ್ಲ ಮುಗೀತು, ಬಿಡ್ತು. ನಾನು ಕರೆದು
ಮುಂದಿನ ದೃಶ್ಯದಲ್ಲಿ ಏನು ವ್ಯತ್ಯಾಸ ಇಲ್ಲ, ಎಲ್ಲ ಕಂಟಿನ್ಯೂ ಆಯ್ತು ನಾಟಕ ಆಯ್ತು.
ಆಯ್ತು. ನಾಟಕ ಕಂಟಿನ್ಯೂ ಆಯ್ತು, ನಾಟಕ ಕಂಟಿನ್ಯೂ ಆಯ್ತು, ನಾಟಕ ಚಂದ ಆಯ್ತು.
ಹ್ಞೂ ಹ್ಞೂ
ನಾಟಕ ಬಿಟ್ಟು ನನ್ನ ಕರೆದು ಮ್ಯಾನೇಜರ, ಆಕಿ ಊರು ಬೆಂಗಳೂರು ಕಳ್ಸು, ನೀವು ಯಾವುದೋ ನಾಟಕ ಕೊಡಿ.
ಹ್ಞೂ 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 ಹ್ಞೂ
ಆಕಿ ಟ್ರೈನ್ ಹೋಗ್ತೀನಂದ್ರೆ ಟ್ರೈನಿಗೆ ಕಳ್ಸು, ಕಾರ್ನಾಗ ಹೋಗ್ತೀನಂದ್ರೆ ಕಾರ್ನಾಗ ಕಳ್ಸು, ಇಲ್ಲ ವಿಮಾನಕ್ಕೆ ಹೋಗ್ತೀನಂದ್ರೆ ವಿಮಾನ ಬೆಳಗಾವಿ ವಿಮಾನ ಕಳ್ಸಿಕೊಡ್ರಿ.
ಹ್ಞೂ ಹ್ಞೂ ಹ್ಞೂ
ಮೂರು ಅವ್ನು ಅಕ್ಕಿ ಪಗಾರ ಐತೋ ಇಲ್ಲ ನೀವು ಲೆಕ್ಕ ಮಾಡು.
ಹ್ಞೂ
ಪಗಾರ ಇತ್ತಂದ್ರೆ ಅಕ್ಕಿ ಕೊಟ್ಟು ಕಳ್ಸು, ಅಕ್ಕಿ ಕೊಡದಿತ್ತಂದ್ರೆ ತೊಗೋಬೇಡ್ರಿ.
ಹ್ಞೂ ಹ್ಞೂ ಹ್ಞೂ
ಆಕಿ ಬೆಂಗಳೂರು ತಕ್ಕ ಏನು ಖರ್ಚಾಗುತ್ತೆ ಅದು ಮಾಡಿ ಕಳ್ಸು ಅಂತ ಹೇಳಿದ್ರು.
ಹ್ಞೂ. ಅವ್ರ ಜೊತೆ ಮಾತಾಡಲಿಲ್ಲ ಅವರು.
ಮಾತಾಡಲಿಲ್ಲ.
ಹ್ಞೂ
ಅವು ಇದಕ್ಕೆ ಅವರು ಮದುವೆಗೆ ಹೋದರು ಹುಡುಗರಿಗೆ.
ಹ್ಞೂ.
ಒಬ್ಬ ಇದ್ರ ಹತ್ರ ಮೈಲಾರ ಹತ್ರ ಯಾವ ಐತದು ಹೊಳಲು ಹೊಳಲು ಹಾಂ ಹೊಳಲ್ದ ಒಬ್ಬ ಬಸಣ್ಣ ಅಂತಿದ್ದ.
ಕೊಳಲು. ಹ್ಞೂ ಹ್ಞೂ ಹ್ಞೂ.
ಅವರು ಇಲ್ಲ, ಅವರು ತಿಳ್ಕೊಂಡಾರೆ. ಅವ್ನು ಕರ್ಕೊಂಡು ಗಾಡಿ ಮ್ಯಾಗ ಬುಲೆಟ್ ಮ್ಯಾಗ ಹೋಗ್ಬಿಟ್ರು.
ಹೋಗ್ಬಿಟ್ರು. ಹ್ಞೂ
ಹೋಗಿ ಮದುವೆ ಇತ್ತು, ಹೋದರು.
ಹ್ಞೂ
ಈಕಿ ಏನು ಮಾಡ್ಯಾಳ, ಬಸವರಾಜ್ ಏನು ಜಗಳ ಮಾಡಿದ್ರೆ ಏನು ತಪ್ಪಾಯಿತು, ಬರ್ಬೋದು ನನ್ನ ಹತ್ರ.
ಹ್ಞೂ ಹ್ಞೂ
ಆಕಿ ಕಾದಾಳ, ಮಧ್ಯಾಹ್ನವರೆಗೆ ಕಾದಾಳ ಆಕಿ.
ಹ್ಞೂ
ಕಾದು ಕಾದು ಆಕೆ ಏನು ಮಾಡ್ಯಾಳ, ಒಂದೊಂದು ಸ್ಲೀಪಿಂಗ್ ಏನೋ ತೊಗೊಳಕತ್ತಾಳ. ಈಕಿ ನೋಡ್ಯಾಳ ಸಕ್ಕುಬಾಯಿ, ಈಕಿ ಕಪ್ಪಾಗ್ಯಾಳ ಆಕಿ.
ಹ್ಞೂ ಹ್ಞೂ.
ಏನು ಅವು ನಮ್ಗೆ ಉತ್ತರ ಏನು ಕೊಡಲಿಲ್ಲ, ಕಂಪ್ನಿಗೆ ತಿಳಿಸ್ಲಿಲ್ಲ ಆಕಿ.
ಅವಳಾದ್ರೂ ಹೇಳ್ಬೋದಾಗಿತ್ತ.
ಹೇಳ್ಬೋದು, ಹೇಳಿಲ್ಲ ಆಕಿ.
ಹ್ಞೂ ಹ್ಞೂ
ನಾನು 6 ಗಂಟೆಗೆ ಲೈಟ್ ಹಾಕಿಸಿದೆ.
ಹ್ಞೂ.
ಲೈಟ್ ಎಲ್ಲಿ ಬೇಕಲ್ಲ ವೈರ್ ಸುಡೋದು, ಪಟ್ ಪಟ್ ಸಖತ್ ಹೊಸ್ಬಿಟ್ಟು ನಮ್ಗೆ.
ಓಹೋ.
ಅಂದ್ರೆ ಏನಿದು ವಿಚಿತ್ರ ಆತಲ್ಲ ಅಂತೇಳಿ ಮತ್ತೊಂದು ಎರಡು ಬಂಡಲ್ ವೈರ್ ತಂದು ಹಾಕಿ ಎಲ್ಲ ಮಾಡೋಕೆ ಕೊಂಡು ತಂದ ನಾಟಕ ಕರೆಕ್ಟ್ ಚಲೋ ಮಾಡ್ಬೇಕು ಅನ್ನಕ್ಕೆ ಈಕಿ ಶಕ್ಕು ಬಾಯಿ ಬಂದಲ್ಲಿ
ಹ್ಞೂ ಹ್ಞೂ ಹ್ಞೂ.
ಮ್ಯಾನೇಜರ ಮತ್ತು ಹಿಂಗೆ ಇದು Kalpna ಅವರು ಪ್ರಜ್ಞೆ ಇಲ್ಲ, ಯಾಕೆ ಇಲ್ಲ, ವಜ್ರ ಹಾಲು ಕೊಟ್ಟಾಳ, ತೊಗೊಂಡಿಲ್ಲ.
ಮತ್ತೇನೋ ಉಂಗುರ ಆಯ್ತು ಅಂತಂದ್ರೆ. ಹ್ಞೂ ಹ್ಞೂ ಹ್ಞೂ
ಅವ IB ಅವ ಒಂದು ಸುತ್ತಿಗೆ ಅದು ತಂದು ಕೊಟ್ಟಾನ, ತಂದು ಕೊಟ್ಟ ಅದು ತೊಗೊಂಡಿಲ್ಲ ಆಕಿ, ಒಂದು ಸ್ವಲ್ಪ ತೊಗೊಂಡಿಲ್ಲ ಆಕಿ.
ಹ್ಞೂ ಹ್ಞೂ. ಹಾಂ ಹಾಂ. ಒಟ್ಟು ನಿದ್ದೆ ಗುಳಿಗೆ ಮೇಲೆ.
21 ಟ್ಯಾಬ್ಲೆಟು ದವಾಖಾನೆ ಅದನ್ನು ಪೋಸ್ಟ್ ಮಾಡ್ಬೇಕಾರೆ 21 ಟ್ಯಾಬ್ಲೆಟು ರಿಪೋರ್ಟ್ ಬಂತದು.
ಹ್ಞೂ. ಅಂದರೆ ಅಷ್ಟರಲ್ಲೇ ಹೋಗಿಬಿಟ್ಟಿದ್ದಳು ಅವಳು, ಇವಳು ಬಂದು ಸಕ್ಕುಬಾಯಿ ಹೇಳೋ ಹೊತ್ತಿಗೆ ತೀರ್ಕೊಂಡು ಬಿಟ್ಟಿದ್ದಳು.
ಹಾಂ ಹೋಗಿದ್ರು. ನಾನು ಏನು ಮಾಡಿದೆ, ನಾಟಕ ಇನ್ನು ನಾಟಕ ಚಲೋ ಮಾಡಕ್ಕೆ ಡ್ರಾಪ್ ಜಗಕ್ಕೆ ಈಕೆ ಬಂದ್ಲಲ್ಲ.
ಹ್ಞೂ ಹ್ಞೂ
ಮತ್ತು ಅಂಗಡಿ ಸಂಗಪ್ಪ ಅಂತಿದ್ದ ಚಾದ ಅಂಗಡಿ ಅವ್ರ ಕ್ಯಾಂಟೀನಲ್ಲಿ ಸಂಕೇಶ್ವರ ಸಂಗಪ್ಪನ ಕರ್ಕೊಂಡು ಒಬ್ಬ ಡಾಕ್ಟ್ರ್ ಕರ್ಕೊಂಬ ಸಂಗಪ್ಪನ, ಮತ್ತು ಹಿಂಗಾಗೈತೆ Kalpana ಅಂತೇಳಿ ಒಂದು ನಮ್ಮ ಗಾಡಿ ತೊಗೊಂಡು 994 ತೊಗೊಂಡು ನಾನು ಹೋದೆ ಬಂಗ್ಲೆ.
ಹ್ಞೂ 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 ಹ್ಞೂ
ಒಂದು ಮೊದಲೇ ಗಂಡ ವಿಶ್ವನಾಥ್ ಅಂತ ಬ್ಯಾಂಕ್ ಮ್ಯಾನೇಜರ್, ಆ ಗಂಡನ ಸೀರೆ ಉಟ್ಕೊಂಡಳ ಮಡಿಸಿ, ಒಂದು ಮಂಕುತಿಮ್ಮ ಬುಕ್ ಇಟ್ಕೊಂಡಳ.
ಹ್ಞೂ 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 ಹ್ಞೂ
ಹಿಂಗೆ ಟೇಬಲ್ ಮ್ಯಾಗ ಅಗದಿ ನಕ್ಕೊಂತ ಹಿಂಗೆ ಕುಂತ.
ಮತ್ತು ಗಂಡನ ಫೋಟೋ ಇಟ್ಕೊಂಡ ತೀರ್ಕೊಂಡಿದ್ರು.
ಹಾಂ, ಇಲ್ಲ, ಮಂಕುತಿಮ್ಮ ಒಂದು ಬುಕ್
ಅದಲ್ಲ, ಫೋಟೋ ಮಾತ್ರ ಗಂಡಂದಿತ್ತಲ್ಲಿ.
ಹಾಂ ಆಗಿತ್ತು. ಆಮೇಲೆ ಏನು ಮಾಡ್ಯಾಳ ಆಕೆ, ಮಂಕುತಿಮ್ಮ ಡಾಕ್ಟ್ರ ಕೇಳಿ ಏನಾಯ್ತು, ಇಲ್ಲ ಹೋಗೈತಿ, ಇದು ಸಾಯಂಕಾಲ ಹೋಗೈತೆ ಅಂತ. ಇಲ್ಲ
ಸ್ವಲ್ಪ ಸಕ್ಕುಬಾಯಿ ಇದ್ರಾಗ ಮಿಸ್ಟೇಕ್ ಮಾಡ್ಯಂಗೆ ಅನಿಸ್ತದಲ್ಲ.
ಮಿಸ್ಟೇಕ್ ಮಾಡ್ಯಾಳ ಆಕಿ. ಈಕಿನ ಸಾಮಾನು ಹೊರ್ಬೇಕು ಅನ್ನೋ ಉದ್ದೇಶ ಇತ್ತು, ಈಕಿನ ರೊಕ್ಕ ಹೊರ್ಬೇಕು ಉದ್ದೇಶ ನನಗೆ ಗೊತ್ತಿಲ್ಲ.
ಒಂದು ಜೀವನ ಹೋಗಿಬಿಡ್ತಲ್ಲ.
ಜೀವನ ಹೋತು.
ಮತ್ತು N.Basavaraj ಹೆಸರಿಗೆ ಕಳಂಕ ಬತ್ತು ಎಷ್ಟೋ ವರ್ಷ.
ಸುಳ್ಳು ಸರ್, ಒಂದು ಇರ್ಬಿ ಕೊಲ್ಲವಲ್ಲ
ಅಲ್ಲ, ಎಷ್ಟೋ ವರ್ಷ ಅವ್ರಿಗೆ ಹೆಸರಿಗೆ ಬಂತಲ್ಲ ಪಾಪ ಆ ಟೈಮ್ನಾಗ ಎಲ್ಲ ಕಡೆ.
ಬಂತು ಖರೆ, ಏನು ಮಾಡೋಕ್ಕಾಗಲ್ಲ, ಅದು ಜನ ತಿಳುವಳಿಕಿಲ್ಲಕ್ಕೆ ನಾ ಏನು ಮಾಡೋದು, ತಿಳ್ಕೊಂಡ್ರಿಗೆ ಇವತ್ತಿಗೆ ಒಂದು ಕಲಾವಿದರು ಹೊಡೆದಿದ್ದು ಗೊತ್ತಿಲ್ಲ, ಒಂದು ಇರ್ಬಿ ಕೊಲ್ಲೋದು ಗೊತ್ತಿಲ್ಲ ಅವರು.
ಅಪಾರ್ಥ ಆಗಿಬಿಡ್ತಾವೆ ಸ್ವಲ್ಪ. ಹ್ಞೂ ಮಾತಟ ಹೊರಟ ಮನಸ್ಸು ಭಾಳ ಚಲೋ ಅದು.
ಆದ್ರೆ ಇವತ್ತಿಗೆ ಅವ ಕುಡಿದು ಗಿಡಿದು ಮಾಂಸಾಹಾರಿ ತಿನ್ನುವುದು ಯಾವುದು ಇಲ್ಲ.
ಇಲ್ಲ, ನಾವು ಸಂದರ್ಶನ ಮಾಡೇನಿ, ನಾ ಇನ್ನೂ ಸಣ್ಣವನಿದ್ದಾಗ ಮಾಡೇನಿ. ಸಂಕಲ್ಗಿ ಜಾತ್ರೆಗೆಲ್ಲ ರೈತನ ಮಕ್ಕಳು ಹಾಕಿದ್ರಲ್ಲ, ಆಗೆಲ್ಲ ಸಂದರ್ಶನ ಮಾಡೇನಿ ಅವ್ರನ್ನೆಲ್ಲ.
ಹ್ಞೂ ಹೌದು, ಇಲ್ಲ ಅಮ್ಮ, ಇವತ್ತಿಗೇನೂ ಇಲ್ಲ ಒಂದು.
ಹ್ಞೂ
ನಾವು ಅವ್ನು ನಿಜವಾಗಿ ನಿರಪರಾಧಿ
ಬಟ್ ಅದೇ ಸ್ಫೂರ್ತಿನೇ ವಿಧೇಯಕ ನಾಟಕ ಬರ್ಲಿಕ್ಕೆ ಅವ್ರಿಗೆ ಅನಿಸ್ತದೆ ನನಗೆ. ವಿಧೇಯ ಕೈವಾಡ ನಾಟಕ ಬತ್ತಲ್ಲ
ಇಲ್ಲ. ಆಕಿನ ಸ್ಟೋರಿ ಇದಕ್ಕೆ ಬಂತು, ರೈತನ ಮಕ್ಕಳು, ರೈತನ ಮಗ.
ರೈತನ ಮಕ್ಕಳು ಬಂತು.
ಅದಾಗ ಚೀಟಿ ಬರ್ದಿರ್ತಾರೆ, ಹಾಂ ಭಾರತಿ ಇದಾಗ ನಿದ್ದೆಗಳು ತೊಂದ್ರೆ ಅದಕ್ಕೆ ಲೆಟ್ರ್ ಬರ್ದಿಟ್ಟು ಸಾಯ್ತಾರೆ ಊರ್ಲಾಕೊಂತ.
ಹ್ಞೂ ಭಾರತಿ.
ಇಷ್ಟು ಡಿಪ್ರೆಸ್ ತೊಂದಾರ ನೋಡಿ ಏನು.
ಮತ್ತು ಇದೆಲ್ಲ ನೋಡ್ಕೊತ ಬಂದ್ರಿ.
ಹ್ಞೂ
ನಿಮ್ಮ ಇದ್ರೊಳಗೆ ನೀವು ತೃಪ್ತಿ ಐತಿ, ಮ್ಯಾನೇಜ್ ಕೆಲಸ ಮಾಡ್ತಿರಲ್ಲ, ಇದ್ರೊಳಗೆ ತೃಪ್ತಿ ಐತ್ರಿ?
ಸರ್, ನಾಟಕ ತೃಪ್ತಿ ಐತಿ, ನಾನು ಹೇಳ್ತೀನಲ್ಲ ರೀ, ಇದು ತೃಪ್ತಿ ಐತಿ.
ಹ್ಞೂ
ನಾಲ್ಕು ಮಂದಿಯಾಗ ನಾವು ಏನು ಮಾಡ್ತೀವಿ, ನಕ್ಕೊಂತ ಎಲ್ಲರೂ ಕೂಡ ಪ್ರೀತಿಯಿಂದ ನಾವು ಕಲಾವಿದರು ಕೂಡ ಎಲ್ಲರೂ ಕೂಡ ನಾವು ಇದು ಮಾಡ್ತೀವಿ, ಅದೇ ಒಂದು ತೃಪ್ತಿ.
ಮತ್ತು ಈಗ ಲೈಸೆನ್ಸ್ ಇದೆಲ್ಲ ಹೋಗ್ತಿರ್ತಿರಲ್ಲ, ಎಲ್ಲ ಕಡೆ ಸಹಕಾರ ಸಿಗ್ತದೆ, ಕೆಲವೊಂದು ಕಡೆ.
ಕೆಲವೊಂದು ಕಡೆ ಸಹಕಾರ ಸಿಗೋದಿಲ್ಲ, ಕೆಲವೊಂದು ಕಡೆ ಏನಾಗುತ್ತೆ ಸ್ವಲ್ಪ ಅಧಿಕಾರ ಮೇಲೆ ಡಿಪೆಂಡ್ ಇರ್ತದೆ, ಕೆಲವೊಂದು ದುಡ್ಡಿನ ಮ್ಯಾಗ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾವು ಗೋಕುಲ್ ಇಲ್ಲಿ ಗೋಕಾಕ್ ಕ್ಯಾಂಪ್ ಮಾಡ್ಬೇಕಾದ್ರೆ ನಮಗೆ ಭಾಳ ಕೋಆಪ್ರೇಷನ್ ಕೊಡ್ತಾರೆ.
ಹ್ಞೂ
ನಾವು
ಅಂದ್ರೆ ಹೆಚ್ಚಿನ ಮಟ್ಟಿಗೆ ಕಲಾ ಪ್ರೀತಿ ಪ್ರೋತ್ಸಾಹ ಕೊಡ್ತಾರೆ. ಎಲ್ಲೋ ಕೆಲವು ಜನ ಸ್ವಲ್ಪ ಕಲೆಯ ಬಗ್ಗೆ ಭಕ್ತಿ ಇಲ್ಲದವ್ರು ಕಿರಿಕಿರಿ ಮಾಡ್ತಾರೆ.
ಎಲ್ಲ ಆಯ್ತು ಐತೆ. ಮತ್ತು ಇಲ್ಲಿ ಫೈರ್ ಆಫೀಸಿಂದು ಫೈರ್ ಆಫೀಸ್ ಚಲನ್ ಗಿಲನ್ ತುಂಬಬೇಕಾದ್ರೆ ಒಂದು 10-15 ಸಾವಿರ ರೂಪಾಯಿ ನಮ್ಗೆ ಖರ್ಚಾಗತ್ತೆ ಅಲ್ಲಿ ಫೈರ್.
ಹ್ಞೂ ಹ್ಞೂ
ಆಮೇಲೆ ತಹಶೀಲ್ದಾರ್ ಆಫೀಸ್ ಮಾತ್ರ ಅವ್ರು ಏನು 10 ಪೈಸೆ ಕೊಡೋದಿಲ್ಲ, ಒಳ್ಳೆ ನಿಷ್ಠಾವಂತ ಅಧಿಕಾರಿ ಅವರು.
ಹ್ಞೂ
ಏನು ಇವತ್ತು ನಾವು ನೋಡ್ಬೇಕಾರೆ
ಹೌದು, ಇಲ್ಲಿ ಕರೆ ಸನ್ಮಾನ ಮಾಡಿದ್ರು ನೋಡಿ ನಾವು ತಹಸೀಲ್ದಾರ್ ಅವ್ರಿಗೆ, ಬಸ್ಮಿ ಅವ್ರಿಗೆ.
ನಿಷ್ಠಾವಂತ ಅಧಿಕಾರಿಯನ್ನ ನನಗೆ ಹಿಂಗೆ ಎಂದೂ ತಹಶೀಲ್ದಾರ್ ಸಿಕ್ಕಿಲ್ಲ,
ಹ್ಞೂ ಒಳ್ಳೆಯ ಹೆಸರು ಐತಿ.
ಇವತ್ತಿಗೆ ಸಿಕ್ಕಿಲ್ಲ ನನಗೆ.
ಅಷ್ಟು ಪ್ರೀತಿ, ಅಷ್ಟು ವಿಶ್ವಾಸ. ನಿನ್ನೆ ನಾಟಕ ಬಂದರು ಅವರು.
ಹ್ಞೂ.
ಅಚ್ಚೋರ ನನ್ನ ಮಾತಿಲ್ಲ, ನಾವು ಭಾಳ ಅವ್ರ ಪ್ರೀತಿ ಹಿತೈಸ್ಬಿಟ್ಟು ಹೇಳ್ತೀನಿ, ಭಾಳ ಹೆಮ್ಮೆ ಪಡ್ಬೇಕು ಅನಿಸ್ತು.
ಮತ್ತು ರೀ ಸರ, ಇದು ನೀವು ಈ ವೃತ್ತಿಯೊಳಗೆ ಬಂದಿರಲ್ಲ, ಮನೆಯೊಳಗೆ ಹೆಂಗೆ ಸಹಕಾರ ಇದೆ ನಿಮ್ಗೆ ನಾಟಕ ಕಂಪ್ನಿಯೊಳಗೆ ಇದ್ದದಕ್ಕೆ?
ನಾ ಸರ, ನನ್ನ ನನ್ನ ಮನೆ ಇಲ್ಲ, ನಾ ಹೇಳ್ತೀನಿ.
ಸಾಮಾನ್ಯವಾಗಿ ಕುಟುಂಬಗಳಲ್ಲಿ ನಾಟಕ ಕಂಪ್ನಿ ಅಂದ್ರೆ ಸ್ವಲ್ಪ ಇದು ಮಾಡ್ತಿರ್ತಾರೆ, ನಿಮ್ಮದು ಹೆಂಗಿದೆ?
ನಾನು ನೋಡಿರಿ, ಇಬ್ಬರು ಅಕ್ಕ ತಂಗಿ ಮನೆ ಬಿಟ್ಕೊಟ್ಟಿದ್ದು.
ಹ್ಞೂ ಹ್ಞೂ
ಅವಾಗ ಮನೆ ನಾವು ಊರು ಬಿಡ್ಬೇಕಾದ್ರೆ ಕಾರಣ ಏನಪ್ಪ, ಹಿಂಗೆ ಸ್ವಲ್ಪ ತೊಂದರೆ ಆದಾಗ ನಾ ಆರ್ಥಿಕ ಪರಿಸ್ಥಿತಿ ಹೇಳಿಲ್ಲ, ಬಿಟ್ಟೆ.
ಹ್ಞೂ ಹ್ಞೂ.
ನಾನು ಮುಂದೆ ಬಿಟ್ಟಿಂದ ನನಗೆ ನಾಟಕ ಕಂಪ್ನಿಯಿಂದ ಒಂದು ಒಳ್ಳೆಯ ಇದಾಯ್ತು, ಹೆಸರು ಬಂತು ನನಗೆ, ದೊಡ್ಡ ಹೆಸರು ಬೇಕನ್ನ.
ಹೆಸರು ಬರ್ತದೆ. ಹ್ಞೂ ಹ್ಞೂ
ಆಮೇಲೆ ಗುಡಗೇರಿ ಕಂಪ್ನಿ ಅವ್ರದ್ದು ಮಾಲೀಕರು ತೀರ್ಕೊಂಡಿಂದ ನಾನು ಇವ್ರ ಕಂಪ್ನಿಗೆ ಬಂದೆ, ರಾಜನವ್ರ ಕಂಪ್ನಿಗೆ ಬಂದೆ.
ಹ್ಞೂ. ರಾಜಣ್ಣ. ಈಗ ಮಕ್ಕಳದು ದೊಡ್ಡವ್ರದಾರ, ಏನು ಮಾಡ್ತಾರೆ?
ಒಬ್ಬ ವೀರೇಶ್ ಅಂತ ಅದಾನ ರೀ, ಒಬ್ಬ ಸಂಗು ಅಂತ ಅದಾನ, ಮಗಳೊಬ್ಬಕ್ಕೆ ಮಂಜುಳಾ ಅಂತ ಅದಾನ.
ಹ್ಞೂ ಹ್ಞೂ.
ಮೂರು ಮಂದಿ ಮಕ್ಕಳು.
ಈಗ ಮನೆಯಲ್ಲಿ ಹುಬ್ಬಳ್ಳಿ ಮಾಡಿದ್ರೇನು?
ಹಾಂ ಸರ್, ಹುಬ್ಬಳ್ಳಿ ಮನೆಗೆ ಬಂದೆ ರೀ.
ಹ್ಞೂ
ಹುಬ್ಬಳ್ಳಿ ನಮ್ಗೆ ನಿಜವಾಗಿ ಹೇಳ್ಬೇಕಾರೆ ಒಳ್ಳೆ ಜಾಗ ಸಿಕ್ತು.
ಹ್ಞೂ
ಆಮೇಲೆ ಒಂದು ಸರ್ಕಾರದಿಂದ 2 ಮನೆ ಸಿಕ್ಕು ನನಗೆ.
ಹ್ಞೂ ಹ್ಞೂ.
ಚಲೋ, ನನ್ನ ಮಕ್ಕಳು ದುಡಿತಾರೆ ಕಷ್ಟ
ಅವಾಗ ಮಾಲಕರೇ ಕೆಲವರಿಗೆ ಕೊಡಿಸ್ಯಾರಂತ ಕೇಳೀನಿ ನಾ ಹಿಂದಕ್ಲೆ.
ಇಲ್ಲ ರೀ, ಅವು ನನಗೇನು ನಮ್ಗೆ ದಕ್ಕಿಲ್ಲ.
ಬೇರೆ ಕಲಾವಿದರಿಗೆ
ಅವು ಬೇರೆ ಒಬ್ಬರು ಅದನ್ನು ಬ್ಲ್ಯಾಕ್ ಮೇಲ್ ಮಾಡ್ಯಾರ.
ಅದ್ರೊಳಗೂ ಹಿಂಗಾಯ್ತು
ಹಾಂ, ಬ್ಲ್ಯಾಕ್ ಮೇಲ್ ಮಾಡ್ಯಾರ. ಯಾಕಂದ್ರೆ ನಿಜವಾದ ಕಲಾವಿದರು ದುಡ್ಡು ಸಿಕ್ಕಿಲ್ಲ, ಕೆಲವು ಮಂದಿ ಸಿಕ್ಕಾವ.
ಅಲ್ಲ ಈಗ.
ಮೇವಿಂಡ್ ಅಂತ ಮಾಸ್ತರ್ ಇದ್ದ,
ಹ್ಞೂ.
ಅವ ಏನು ಮಾಡ್ಯಾನ ರೀ, ತನ್ನ ಹೆಂಗಸರಿಗೆ ತಾ ಕೊಟ್ಟ.
ಯಾರವನು?
ಮೇವಿಂಡ ಮಾಸ್ತರ್ ಅಂತೇಳಿ, ಮೇವಿಂಡ ಅಂತೇಳಿ
ಮೇವುಂಡಿ. ಯಾವುದೋ ಸರ್ಕಾರಿ ಇಲಾಖೆಯೊಳಗೆ ಕೆಲಸ ಮಾಡ್ತಿದ್ದ ಅವನು.
ನಾ ಮಾಡ್ತಿದ್ದ.